Praise the lord. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ಅನೇಕ ದಿನಗಳ ನಂತರ ನಾವು ಈ ಮುಂಜಾನೆ ಮುತ್ತು ಕಾರ್ಯಕ್ರಮದ ಮೂಲಕ ನಮ್ಮ ಜ್ಞಾನೇಂದ್ರಿಯಗಳಾದ ಕಣ್ಣು, ಕಿವಿ, ಮೂಗು, ನಾಲಗೆ, ಚರ್ಮ ಈ ವಿಷಯಗಳ ಕುರಿತಾಗಿ ಸ್ವಲ್ಪ ದಿನ ಧ್ಯಾನಿಸಲಿಕ್ಕಿದ್ದೇವೆ. ಈ ದಿನದಲ್ಲೂ ಕೂಡ ನೋಡುವುದಾದರೆ, "Fix your eyes on what you believe and not what you see." ಹೌದು, ಕಣ್ಣಿನ ಕುರಿತಾಗಿ ನಾವು ನೋಡುವುದಾದರೆ, ಕಣ್ಣು ನಮಗೆ ದೇವರು ಕೊಟ್ಟಿರುವ ಜ್ಞಾನೇಂದ್ರಿಯಗಳಲ್ಲಿ ವಿಶೇಷವಾದದ್ದು. ಈ ಕಣ್ಣಿನ ಕುರಿತಾಗಿ ಇಲ್ಲಿ ಬರೆಯಲ್ಪಟ್ಟಿದೆ, ನಿಮ್ಮ ಕಣ್ಣನ್ನು ನೀವು ನಂಬುವ ವಿಷಯಗಳ ಮೇಲೆ ದೃಷ್ಟಿಸಿ ಹೊರತು ನೀವು ನೋಡಿದ ವಿಷಯಗಳ ಮೇಲೆ ದೃಷ್ಟಿ ಇಡಬೇಡಿರಿ ಎಂಬುದಾಗಿ. ಅಂದರೆ ನೋಡಿ, ಇದಕ್ಕೆ ಉದಾಹರಣೆಯಾಗಿ ನಾವು ಸತ್ಯವೇದದಲ್ಲಿ ನೋಡುತ್ತೇವೆ. ಒಂದು ಸಲ ಅಬ್ರಹಾಮನು ಮತ್ತು ಲೋಟನು ವಿಂಗಡವಾದಾಗ ಲೋಟನು ಏದೇನ್ ವನದಂತೆ ಕಂಗೊಳಿಸುತ್ತಿದ್ದ, ಆ ಹಸಿರಾಗಿ ಕಾಣುತ್ತಿದ್ದ ಸೋದೋಮ್ ಗೊಮೋರ ಪಟ್ಟಣವನ್ನು ಆರಿಸಿಕೊಂಡು ಅಲ್ಲಿಗೆ ಹೋದನು. ಆಗ ಯೆಹೋವನು ಅಬ್ರಹಾಮನಿಗೆ, ನೀನು ಕಣ್ಣೆತ್ತಿ ದಕ್ಷಿಣೋತ್ತರ ಪೂರ್ವ ಪಶ್ಚಿಮಗಳ ಕಡೆಗೆ ನೋಡು, ಸುತ್ತಲಿರುವ ಎಲ್ಲ ಪ್ರದೇಶಗಳನ್ನು ನಿನ್ನ ಸಂತತಿಗೆ ಶಾಶ್ವತವಾಗಿ ಕೊಡುವೆನು ಎಂಬುದಾಗಿ ವಾಗ್ದಾನ ಮಾಡುತ್ತಾನೆ. ನೋಡಿ, ಒಂದು ವೇಳೆ ಅಬ್ರಹಾಮನು ತಾನಿರುವ ಸ್ಥಳ ಚೆನ್ನಾಗಿಲ್ಲ ಎಂಬುದಾಗಿ ಅಂದುಕೊಂಡಿರಬಹುದು. ಲೋಟನಾದರೂ ಒಳ್ಳೆಯ ಸ್ಥಳವನ್ನು ಆರಿಸಿಕೊಂಡನು ಎಂಬುದಾಗಿ ಆತನು ಮನಸ್ಸಿನಲ್ಲಿ ಅಂದುಕೊಂಡಿರಬಹುದು. ಆದರೆ ದೇವರಾದರೂ ನೋಡಿ, ಆ ಸೋದೋಮ್ ಗೊಮೋರದ ಆ ಗತಿಯನ್ನು ನಾವು ಸತ್ಯವೇದದಲ್ಲಿ ಕಾಣಬಹುದು. ದೇವರು ಅಬ್ರಹಾಮನಿಗೆ ಆತನು ನಿಂತಿರುವ ಚತುರ್ದಿಕ್ಕುಗಳಲ್ಲಿರುವ ಪ್ರದೇಶವನ್ನು ಕೂಡ ಕೊಡುತ್ತೇನೆ, ಅದಕ್ಕಾಗಿ ನೀನು ಕಣ್ಣೆತ್ತಿ ನೋಡು ಎಂಬುದಾಗಿ ಹೇಳುತ್ತಾನೆ. ಅದೇ ನಂಬಿಕೆಯಾಗಿದೆ. ಅದು ತಾನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ, ನಂಬಿಕೆಯೋ ನಾವು ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸದಿಂದಿರುವುದು, ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ತಿಳುಕೊಳ್ಳುವುದು ಆಗಿದೆ. ಹೌದು, ಕಣ್ಣಿಗೆ ಕಾಣದ ಅನೇಕ ಆಶೀರ್ವಾದಗಳನ್ನು ದೇವರು ನಮಗಾಗಿ ಇಟ್ಟಿದ್ದಾನೆ. ಸತ್ಯವೇದದಲ್ಲೂ ಕೂಡ ಬರೆಸಿದ್ದಾನೆ. ಅದನ್ನು ನಾವು ಈ ದಿನ ನಂಬಿಕೆಯಿಂದ ಹೊಂದಿಕೊಳ್ಳಬೇಕಾಗಿದೆ. ಯಾಕೆಂದರೆ ನಮ್ಮ ದೃಷ್ಟಿಗೆ ಕಾಣುವಂಥ ಅನೇಕ ವಿಷಯಗಳು ತಾತ್ಕಾಲಿಕವಾಗಿ ಅದು ಸುಂದರವಾಗಿಯೂ ಅದು ನಮ್ಮ ಪ್ರಕಾರ ಶಾಶ್ವತವಾದುದಾಗಿಯೂ ಕಾಣಬಹುದು. ಆದರೆ ದೇವರು ನಮಗಾಗಿ ಸಿದ್ಧ ಮಾಡಿಟ್ಟಿರುವ ಆ ವಿಷಯಗಳನ್ನು ನಮಗೆ ಗೊತ್ತಿರುವ ಹಾಗೆ ಯಾವ ಕಣ್ಣು ಕಂಡಿಲ್ಲ ಎಂಬುದಾಗಿ. ಆದ್ದರಿಂದ ಈ ದಿನ ನಾವು ನಮ್ಮ ಈ ಲೌಕಿಕ ಕಣ್ಣಿಗಿಂತ ಹೆಚ್ಚಾಗಿ ಆತ್ಮಿಕ ಕಣ್ಣುಗಳನ್ನು ದೇವರ ಕಡೆಗೆ ತೆರೆಯೋಣ. ದೇವರು ನಮಗಾಗಿಟ್ಟಿರುವ ಎಲ್ಲ ಆಶೀರ್ವಾದಗಳನ್ನು ಸತ್ಯವೇದದಲ್ಲಿ ಹುಡುಕಿ ಅದನ್ನು ಬಾಧ್ಯವಾಗಿ ಹೊಂದಿಕೊಳ್ಳೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.